Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇವತ್ತಿನ ವ್ಲಾಗಲ್ಲಿ ನಾನು ಒಂದು ಮೇನ್ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಟಾಪಿಕ್ ಏನಪ್ಪ ಅಂತ ಹೇಳೋದಾದರೆ, ಎಲ್ಲರಿಗೂ ಈ ಒಂದು ಟಾಪಿಕ್ಕಿಂದ ಯೂಸ್ಫುಲ್ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮಧ್ಯಾಹ್ನದಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ವ್ಲಾಗಲ್ಲಿ ಪರ್ಟಿಕ್ಯುಲರಾಗಿ ನಾನು ಒಂದು ಟಾಪಿಕ್ ಬಗ್ಗೆನೇ ಮಾತಾಡ್ತಾ ಇದ್ದೀನಿ. ಏನಪ್ಪ ಅದು ಅಂತಂದರೆ, ನನ್ನ ವಿಡಿಯೋನ ಪೂರ್ತಿ ನೋಡಿ, ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ವಿಡಿಯೋ ನೋಡಿದ ನಂತರ ನಿಮಗೆ ಏನು ಅನ್ನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಟಾಪಿಕ್ ಏನಪ್ಪ ಅನ್ನೋದಾದರೆ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಮಾತಾಡ್ತಾ ಇದ್ದೀನಿ. ಈ ಗೃಹಲಕ್ಷ್ಮಿ ಯೋಜನೆ ಎಲ್ಲರಿಗೂ ಎಷ್ಟು ಹೆಲ್ಪ್ ಆಗಿದೆ, ಎಷ್ಟೆಲ್ಲ ಅಮೌಂಟ್ ಹಾಕ್ತಾ ಇದ್ದಾರೆ ಎವ್ರಿ ಮಂತು ಎಲ್ಲರಿಗೂ ಗೊತ್ತಿದೆ, ಆಲ್ಮೋಸ್ಟ್ ಎಲ್ಲರೂ ತೊಗೊಂಡಿದ್ದಾರೆ. ಸೊ ಈಗ 3 ಮಂತ್ಸಿಂದ ಏನು ಪೆಂಡಿಂಗ್ ಇದೆ, ಯಾಕೆ ಅಮೌಂಟು ಯಾರ ಅಕೌಂಟ್ಗೂ ಬಂದಿಲ್ಲ, ಬರುತ್ತೆ ಅನ್ನೋದಾದರೆ ಯಾವಾಗ ಬರುತ್ತೆ, ಒಟ್ಟಿಗೆ ಬರುತ್ತಾ ಇಲ್ಲ ಆ ಮಂತ್ದು ಆ ಮಂತ್ ಅಮೌಂಟು ಅಕೌಂಟ್ಗೆ ಬರುತ್ತಾ, ಈ ಪೂರ್ತಿ ವಿಡಿಯೋನ ನೋಡಿ ಇದ್ರ ಬಗ್ಗೆ ನಾನು ಡೀಟೇಲ್ಸ್ನ ಕೊಡ್ತಾ ಹೋಗ್ತೀನಿ ಅಂತ. ಇವತ್ತಿನ ಈ ಮೇನ್ ಟಾಪಿಕ್ಕು ನಿಮ್ಮೆಲ್ಲರಿಗೂ ಖುಷಿ ಆಗುತ್ತೆ, ಜೊತೆಗೆ ಇಷ್ಟ ಆಗುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ವಿಡಿಯೋನ, ಇವತ್ತಿನ ಟಾಪಿಕನ್ನು ಮಾತಾಡೋಣ, ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ತಾ. ಈ ಗೃಹಲಕ್ಷ್ಮಿ ಯೋಜನೆಯು ಮಹಿಳೆಯರಿಗೆ ಆರ್ಥಿಕ ನೆರವು ನೀಡುವುದರೊಂದಿಗೆ ಕುಟುಂಬದ ಹಣಕಾಸು ವ್ಯವಸ್ಥೆಗೆ ಅಥವಾ ನಿರ್ವಹಣೆಗೆ, ನಮ್ಮಿಂದ ಕುಟುಂಬಗಳಿಗೆ ಮನೆಗೆ ಏನೇನು ಖರ್ಚು ಬೇಕು ಅಥವಾ ಶಿಕ್ಷಣ, ಮಕ್ಕಳಿಗೆ ಶಿಕ್ಷಣ ಆಗಿರ್ಬೋದು ಅಥವಾ ಆರೋಗ್ಯ ವೆಚ್ಚ ಆಗಿರ್ಬೋದು ಅಥವಾ ನಮ್ಮ ಒಂದು ಊಟದ ವ್ಯವಸ್ಥೆ ಆಗಿರ್ಬೋದು ಅಥವಾ ಮನೇಲಿ ಖರ್ಚು ವೆಚ್ಚಗಳೇನಿರುತ್ತೆ ಅದಕ್ಕೆಲ್ಲ ಸೇರಿನೇ ನಮಗೆ 2000 ರೂಪಾಯಿನ ಗೌರ್ಮೆಂಟಿಂದ ಕೊಡ್ತಾ ಇದೆ. ಈ ಸರಿ ಲಕ್ಷ್ಮೀ ಹೆಬ್ಬಾಳ್ಕರ್ ಏನಂತ ಹೇಳಿದ್ದಾರೆ ಅಂದರೆ, ಯಾವ ಮಂತಲ್ಲಿ ಈ ಪೆಂಡಿಂಗ್ ಅಮೌಂಟ್ ಬರುತ್ತೆ, ಜೊತೆಗೆ ಎಷ್ಟು ಬರುತ್ತೆ, ಒಟ್ಟಿಗೆ ಬರುತ್ತಾ ಏನೋ ಎತ್ತ ಅಂತ ತಿಳಿಸ್ತೀನಿ. ಇವಾಗ ನಮಗೆ ಏನು ಸರ್ಕಾರ ಯೋಜನೆ ನೀಡ್ತಿದೆ, ಇದನ್ನು ಎಲ್ಲರಿಗೂ ಯುಟಿಲೈಸ್ ಮಾಡ್ಕೊಳ್ಳೋಕ್ಕೆ ಅಮೌಂಟು ಅಂತ ಅನ್ನೋದಾದರೆ, ನಮ್ಮ ಮಕ್ಕಳಿಗೆ ಶಿಕ್ಷಣಕ್ಕಾಗಲಿ ಅಥವಾ ಮನೆಗೆ ಒಂದು ಇವಾಗ 3 ಮಂತ್ಸಿಂದ ಅಮೌಂಟು ಬರದೇ ಇರೋದ್ರಿಂದ ಎಲ್ಲರೂ ಸ್ವಲ್ಪ ಬೇಜಾರಾಗಿರ್ತಾರೆ, ಅಪ್ಸೆಟ್ ಆಗಿರ್ತಾರೆ. ಹೌದು, ಎಲ್ಲರಿಗೂ ಈ ಬರ್ತಾ ಇರೋ ಅಮೌಂಟು ಹೆಲ್ಪ್ ಆಗ್ತಾ ಇತ್ತು ಅಂತ ಹೇಳ್ತಾ, ಈ ಸರಿ ಅಮೌಂಟು ಯಾಕೆ ಬಿಡುಗಡೆ ಮಾಡಿಲ್ಲ, ಏನು ಪ್ರಾಬ್ಲಮ್ ಆಗಿತ್ತು, ಸರ್ಕಾರ ಮತ್ತೆ ಯಾವಾಗ ಅಮೌಂಟ್ನ ಬಿಡುಗಡೆ ಮಾಡುತ್ತೆ ಅಂತ ಹೇಳ್ತೀನಿ. ಹೌದು, ಈ ಅಮೌಂಟ್ ಬಂದು ಇದೇ ತಿಂಗಳು ನಮಗೆ ಎಷ್ಟೆಲ್ಲ ಬಾಕಿ ಉಳಿಸ್ಕೊಂಡಿದ್ದಾರೆ ಆ ಅಮೌಂಟು ಬರುತ್ತೆ ಅಂತ CM Siddaramaiah ಅವರು ಹೇಳಿದ್ದಾರೆ. ಯಾಕಂದರೆ ನಿಗದಿತ ಸಮಯಕ್ಕೆ ಹಣವನ್ನು ಜಮಾ ಮಾಡಲಿಕ್ಕೆ ಹಲವಾರು ಕಾರಣಗಳಿರೋದ್ರಿಂದ, ಈ ಹಲವೆಡೆ ಮಹಿಳೆಯರು ಫಲಾನುಭವಿ ಆಕ್ರೋಶ ವ್ಯಕ್ತಪಡಿಸಿರೋದ್ರಿಂದ ಈ ಸರಿ ಗ್ಯಾರಂಟಿ ಯೋಜನೆಯಲ್ಲಿ ಇದು ಒಂದಾಗಿದ್ದು, ಈ ಸರಿ ಅಮೌಂಟು ಏನು ಬರಬೇಕು ಅದನ್ನು ಇದೇ ತಿಂಗಳು ಮೇ ತಿಂಗಳಲ್ಲಿ, ಮೇ ಎಂಡಲ್ಲಿ ನಮಗೆ ಈ 3 ತಿಂಗಳ ಹಣವನ್ನು ಒಟ್ಟಾರೆ ಅಕೌಂಟಿಗೆ ಬರುತ್ತೆ ಅಂತ ಸಿದ್ದರಾಮಯ್ಯ ಅವರು ಹೇಳಿದ್ದಾರೆ. ಇನ್ನು ಸ್ಪಷ್ಟನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಮಕ್ಕಳ ಕಲ್ಯಾಣ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಜನವರಿ, ಫೆಬ್ರವರಿ, ಮಾರ್ಚ್ ತಿಂಗಳ ಮೂರು ಕಂತಿನ ಹಣವನ್ನು ಇದೇ ತಿಂಗಳು ಮೇ ಮಂತಲ್ಲಿ ರಿಲೀಸ್ ಮಾಡ್ತಾ ಇದ್ದಾರೆ. ಇದು ಅವರು ಏನು ಪ್ಲ್ಯಾನಿಂಗು, ಏನು ಹಣಕಾಸು ವ್ಯವಸ್ಥೆ ಅದೆಲ್ಲ ಏನಿದೆ ಅದೆಲ್ಲ ಕನ್ಫರ್ಮೇಷನ್ ಮಾಡಿಕೊಂಡು ಈ ತಿಂಗಳಲ್ಲಿ ಎಲ್ಲರ ಹಣನೂ ಅಕೌಂಟಿಗೆ ಜಮಾ ಮಾಡ್ತಾರೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಸೊ ಈ ಒಂದು ಪರ್ ಮಂತ್ ಏನೇನಿದೆ 2-2 ತೌಸಂಡು, ಅದು ಬಂದು ಪ್ರತಿ ವೀಕು ಈ ಮಂತಲ್ಲಿ ಇವತ್ತು ಒಂದು ಇದೇ ಫಸ್ಟ್ ವಾರ ಅಂದರೆ ಈ ವಾರದಲ್ಲಿ 2000 ರೂಪಾಯಿ ಅಕೌಂಟಿಗೆ ಬರುತ್ತೆ, ನೆಕ್ಸ್ಟ್ ವಾರದಲ್ಲಿ 2000 ರೂಪಾಯಿ ಅಕೌಂಟಿಗೆ ಬರುತ್ತೆ, ಇನ್ನು ಮೂರನೇ ವಾರದಲ್ಲಿ 2000 ರೂಪಾಯಿ ಅಕೌಂಟ್ ಬರುತ್ತೆ ಅಂತ ಹೇಳ್ತಾ, ಈ ಪೆಂಡಿಂಗ್ ಅಮೌಂಟ್ ಏನಿದೆ ಅದು ಇದೇ ತಿಂಗಳಲ್ಲಿ ಕ್ಲಿಯರ್ ಆಗುತ್ತೆ ಅಂತ ಸ್ಪಷ್ಟನೆ ಅವರು ಹೇಳಿದ್ದಾರೆ. ಇನ್ನು ಮಹಿಳೆಯರು ಕೆಲವರಿಗೆಲ್ಲ ಬೇಸರ ಆಗಿದ್ದು, ಕೆಲವರೆಲ್ಲ ನಮಗೆ ಕೊಟ್ಟಿರೋವಂಥದ್ದು ಈ ಗೃಹಲಕ್ಷ್ಮಿ ಯೋಜನೆ ಅದಕ್ಕೆ ಸ್ಟಾಪ್ ಮಾಡಿಬಿಡ್ತಾರೆ ಅಂತೆಲ್ಲ ಅವ್ರದ್ದೇನಿದೆ ಅದು ಪ್ರಾಬ್ಲಮ್ಸ್ನ ಅದನ್ನೆಲ್ಲ ಹೇಳ್ಕೊಳ್ತಾ ಇದ್ರು. ಇನ್ನು ಕೆಲವರು ಬೈತಾನೆ ಇರ್ತಾರೆ, ನಿಮಗೆ ಗೊತ್ತು ಪೊಲಿಟಿಷಿಯನ್ ಅಂದರೆ ಯಾವ ಥರ ಅಂತ. ಕೆಲವರು ಒಂದು ವ್ಯವಸ್ಥೆನ ಒಂದು ಅರ್ಧ ಪೂರ್ತಿ ಮಾಡ್ತಾರೆ ಅಥವಾ ಇನ್ನೊಂದು ಅರ್ಧಕ್ಕೆ ಬಿಟ್ಬಿಟ್ಟಿರ್ತಾರೆ, ಆ ಥರ ಮಾಡ್ತಾರೆ. ಸೊ ಈಗ ಅದಕ್ಕೆಲ್ಲನೂ ಇವರು ಒಂದು ಫುಲ್ ಸ್ಟಾಪ್ನ ಇಟ್ಟಿದ್ದಾರೆ. ಯಾಕಂದರೆ ಈ ಮಂತಲ್ಲಿ ಏನಿದೆ ಆ ಅಮೌಂಟು ಅದನ್ನು ಈ ಮಂತು ಕೊನೆ ಒಳಗಡೆ ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ, ಇದಕ್ಕೆ ಸರ್ಕಾರನೂ ಕೂಡ ಇದನ್ನು ಹಣನ ಬೇಗ ಬಿಡುಗಡೆ ಮಾಡಬೇಕು ಅಂತ ಹೇಳಿ ನಮ್ಮ ಮಹಿಳೆಯರಿಗೆ ಬೇಗನೆ ಸ್ಪಂದಿಸ್ತಾ ಇದೆ. ಜೊತೆಗೆ ಈ ಮೇ ತಿಂಗಳಲ್ಲಿ ಎಲ್ಲ ಬಾಕಿ ಹಣ ಲಭ್ಯವಾಗಿರುವುದರಿಂದ ಫಲಾನುಭವಿಗಳು ಮುಂದೆ ನಿರಂತರ ಹಣ ಬಿಡುಗಡೆಗೆ ಸರ್ಕಾರ ಒತ್ತು ನೀಡಲಿ ಎಂಬುದು ಮಹಿಳೆಯರ ಆಗ್ರಹವಾಗಿದೆ. ಅಂದರೆ ಮಹಿಳೆಯರಿಗೆ ಈ ಒಂದು ಫಲಾನುಭವಿ ಏನಿರುತ್ತೆ ಅದೆಲ್ಲರಿಗೂ ಅವ್ರಿಗೆ ಏನೇನು ಪೆಂಡಿಂಗ್ ಇದೆ ಅಮೌಂಟ್ ಎಲ್ಲ ಕೊಡಬೇಕಂತ ಹೇಳಿ ಇದೇ ಮಂತಲ್ಲಿ ನಮಗೆ ಪೆಂಡಿಂಗ್ ಅಮೌಂಟ್ ಏನಿದೆ ಅದೆಲ್ಲ ಒಟ್ಟೊಟ್ಟಿಗೆ ಬರುತ್ತೆ. ಸೊ ಯಾರೆಲ್ಲ ಎಂಜಾಯ್ ಮಾಡಬೇಕು ಮಾಡ್ಕೊಳ್ಳಿ, ಅಥವಾ ಇನ್ಯಾರೆಲ್ಲ ಏನೇನು ಪ್ರಾಬ್ಲಮ್ಸ್ ಇರುತ್ತೋ ಅಥವಾ ಸೇವಿಂಗ್ಸ್ ಇರುತ್ತೆ, ಕೆಲವರು ಎಲ್ಲ ಥರ ಪ್ರಾಬ್ಲಮ್ಸ್ ಇಟ್ಕೊಂಡು ಕೊಡ್ತಾ ಇರೋ ಅಮೌಂಟು ಖರ್ಚಿಗಾಗ್ತಾ ಇರುತ್ತೆ, ಮನೆಗಳಿಗೆ ಪ್ರಾಬ್ಲಮ್ಸ್ ಆಗ್ತಾ ಇರುತ್ತೆ. ಸೊ ಈ ಬರೋ ಅಮೌಂಟು ಈ ತಿಂಗಳಲ್ಲಿ ಒಂದು ಬಂಪರ್ ಅಂತಲೇ ಹೇಳ್ಬೋದು. ಒಟ್ಟಿಗೆ 3 ತಿಂಗಳದು ಅಮೌಂಟ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸ್ಪಷ್ಟನೆ ಸಿಕ್ಕಿದೆ ಅಂತ ತಿಳಿಸ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಜೊತೆಗೆ ಈ ಒಂದು ನನ್ನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಕಮೆಂಟ್ಸ್ನ ಮಾಡಿ. ಯಾಕಂದರೆ ಎಲ್ಲ ಥರನೂ ನನಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ, ಇನ್ನು ಮುಂದೆ ಸಹ ಇದೇ ಥರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಇವತ್ತು ನಾನು ಈ ಒಂದು ಮೇನ್ ಟಾಪಿಕ್ ಬಗ್ಗೆ ಮಾತಾಡಿದ್ದೀನಿ. ಈ ಟಾಪಿಕ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ, ಜೊತೆಗೆ ಹೆಲ್ಪ್ ಆಗಿದೆ, ನಿಮಗೆ ಅಮೌಂಟ್ ಬರುತ್ತೆ ಅಂತಲೂ ಗೊತ್ತಾಗಿದೆ ಅಂತ ತಿಳಿಸ್ತಾ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಒಂದು ಹೊಸ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡೋರಾದರೆ ದಯವಿಟ್ಟು ಪೂರ್ತಿ ನೋಡಿ, ಪೂರ್ತಿ ನೋಡಿದ ನಂತರ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಮತ್ತೆ ನಾಳೆ ಒಂದು ಏನು ಹೋಮ್ ರೆಮಿಡಿ ಜೊತೆ ಸಿಗ್ತೀನಿ. ಇವತ್ತು ಎಲ್ಲರಿಗೂ ಟಾಟಾ, ಬಾಯ್ ಬಾಯ್.